ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1 ಶ್ರೀರಾಮಾಯಣ ಪಾತ್ರಪ್ರಪಂಚ ಹೊಸ ಸೇರ್ಪಡೆಗಳೊಂದಿಗೆ ಅಧ್ಯಾಯ 4 ಕೈಕೇಯಿಯ ಪಾತ್ರದ ಪರಿಚಯದ ಮುಂದುವರೆದ ಮೂರನೆಯ ಭಾಗ. ಎಲೆ ಹುಚ್ಚಿ, ನಿನಗೆ ಭರತನೂ ಒಂದೇ ರಾಮನೂ ಒಂದೇ ಎಂಬ ವಿಷಯಕ್ಕೆ ಎಷ್ಟೋ ನಿದರ್ಶನಗಳನ್ನು ನೀನೇ ನನಗೆ ಅನೇಕ ಸಲ ಹೇಳಿಲ್ಲವೇ? ಭರತನಿಗಿಂತ ರಾಮನೇ ನಿನಗೆ ಹೆಚ್ಚು ಸೇವೆಗಳನ್ನು ಮಾಡುತ್ತಿರುವನೆಂದು, ಭರತನ ಅಗಲಿಕೆ ನಿನ್ನ ಗಮನಕ್ಕೇ ಬಾರದಂತಾಗಿದೆ ಎಂದು ನೀನೇ ಹಲವಾರು ಬಾರಿ ಹೇಳಿಲ್ಲವೇ? ಶ್ರೀರಾಮನು ಇದನ್ನೇ ಸಮರ್ಥಿಸುತ್ತಾನೆ. ತಾನಾವ ತಾಯಂದಿರಲ್ಲೂ ಭೇದ ಭಾವ ಮಾಡಿಲ್ಲವೆಂಬುದು, ವಿಶೇಷವಾಗಿ ಕೈಕೇಯಿಯಲ್ಲೂ ಹಾಗೆ ಅವಳೂ ತನ್ನಲ್ಲೂ ಭರತನಲ್ಲೂ ಭೇದ ಬುದ್ಧಿ ಇಟ್ಟವಳಲ್ಲವೆಂದು ಲಕ್ಷ್ಮಣನಿಗೆ ಹೇಳುತ್ತಾಳೆ. ಅಯೋಧ್ಯಾಕಾಂಡದ 22ನೇ ಸರ್ಗ 17ನೇ ಶ್ಲೋಕ. ರಾಮಗುಣಗಳಿಗೆ ಕೈಕೇಯಿಯು ಇಷ್ಟು ಮನಸೋತದ್ದು ಆಶ್ಚರ್ಯ, ಆದರೆ ಸಂಭವ. ಈ ಗುಣಗಳಿಲ್ಲದಿದ್ದರೆ ರಾಮನನ್ನು ಹೇಗೆ ಕಾಣುತ್ತಿದ್ದಳೋ? ತನ್ನ ತಾಯಿಯ ಸ್ವಭಾವವನ್ನು ಭರತನು ಬುದ್ಧಿ ಬಂದಾಗನಿಂದ ಚೆನ್ನಾಗಿ ಅರಿತಿದ್ದನೆಂಬುದಕ್ಕೆ ಈ ಪ್ರಮಾಣ ನೋಡಿ. ಅಯೋಧ್ಯೆಯಿಂದ ರಾಜದೂತರು ದಶರಥ ಗತಿಸಿದಾಗ ವಸಿಷ್ಠರ ಅಪ್ಪಣೆಯಂತೆ ಅವನನ್ನು ಅವಸರದಲ್ಲಿ ಬರುವಂತೆ ಕರೆಯ ಬಂದಾಗ ಭರತನು ಅಲ್ಲಿ ಎಲ್ಲರೂ ಸೌಖ್ಯವಷ್ಟೇ ಎನ್ನುತ್ತಾ ಒಬ್ಬೊಬ್ಬರ ಯೋಗಕ್ಷೇಮವನ್ನು ವಿಚಾರಿಸುತ್ತಾ ತನ್ನ ತಾಯಿಯನ್ನು ಕುರಿತು ಕೇಳುವಾಗ ಅವಳನ್ನು ವರ್ಣಿಸುವುದನ್ನು ನೋಡಿ. ಆತ್ಮ ಕಾಮ ಸದಾ ಚಂಡಿ ಕ್ರೋಧಾನಾಂ ಪ್ರಾಜ್ಞಮಾನಿನಿ ಆರೋಗ ಚಾಪಿ ಮೇ ಮಾತಾ ಕೈಕೇಯಿ ಕಿಮುವಾಚಃ. ಅಯೋಧ್ಯಾಕಾಂಡದ 70ನೇ ಸರ್ಗ 10ನೇ ಶ್ಲೋಕ. ಸದಾ ತನ್ನ ಹಠವನ್ನೇ ಸಾಧಿಸುವವಳು, ತನ್ನನ್ನು ತಾನೇ ಪ್ರೀತಿಸುವ ಅಹಂಕಾರಿ, ದುರಭಿಮಾನಿ, ಕೋಪಿಷ್ಠಳೂ, ತನ್ನನ್ನು ಎಲ್ಲ ಬಲ್ಲವಳೆಂದು ಭ್ರಮಿಸುವವಳೂ ಆದ ನನ್ನ ತಾಯಿ ಆದ ಕೈಕೇಯಿಯು ಆರೋಗ್ಯವೇ? ಅವಳೇನು ಹೇಳಿ ಕಳುಹಿದಳು? ಕೈಕೇಯಿಯು ಅಲ್ಲಿ ಮಾಡಿದ ಅನಾಹುತವನ್ನು ತಿಳಿಯುವ ಮೊದಲೇ, ಇನ್ನೂ ಲೋಕಾಭಿರಾಮವಾಗಿ ಕುಶಲ ಪ್ರಶ್ನೆ ಮಾಡುವಾಗಲೇ ಭರತ ಹೀಗೆ ಕೇಳಬೇಕಾದರೆ ಅದು ಅವಳ ನಿಜ ಸ್ವಭಾವವೆಂಬುದರಲ್ಲಿ ಸಂದೇಹವೇ ಇಲ್ಲ. ದಶರಥ ಮೂರ್ಛಿತನಾಗಿ ನೆಲದಲ್ಲಿ ಬಿದ್ದಿರುತ್ತಾ ಕೈಕೇಯಿಯ ಮಾತಿನಂತೆ ಸುಮಂತ್ರ ಶ್ರೀರಾಮನನ್ನು ಕರೆತಂದಾಗ ತಂದೆಯ ದುರವಸ್ಥೆಗೆ ಕಾರಣ ತಿಳಿಯದ ಶ್ರೀರಾಮಚಂದ್ರನು ಕೈಕೇಯಿಯನ್ನೇ ಕೇಳುವಾಗ ಬೇರೆ ಶಂಕೆಗಳನ್ನು ಹೇಳಿದ ನಂತರ ಕಚ್ಚಿತ್ತೇ ಪುರುಷಂ ಕಿಂಚಿತ್ ಅಭಿಮಾನಾತ್ ಪಿತಾಮಮ ಉಕ್ತೋ ಭವತ್ಯಾ ಕೋಪೇನ ಏನಾಸ್ಯ ಲುಲಿತಂ ಮನಃ. ಅಯೋಧ್ಯಾಕಾಂಡದ 18ನೇ ಸರ್ಗ 17ನೇ ಶ್ಲೋಕ ಎಂಬಲ್ಲಿಯೂ ಇದು ಸುವ್ಯಕ್ತ. ತಾಯಿ, ನೀನೇನಾದರೂ ನಿನ್ನ ಸ್ವಾಭಿಮಾನಾತಿರೇಕದಿಂದಲೋ ಕೋಪದಿಂದಲೋ ಒರಟು ಮಾತುಗಳನ್ನಾಡಿ ತಂದೆಯ ಮನಸ್ಸಿಗೆ ವ್ಯಾಕುಲತೆ ಆಗಿದೆಯೇ ಎಂದೇ ಕೇಳುತ್ತಾನೆ. ಲಕ್ಷ್ಮಣನನ್ನು ಸಮಾಧಾನ ಮಾಡುತ್ತಾ ಇದೆಲ್ಲ ದೈವ ಎನ್ನುವ ಶ್ರೀರಾಮ ಮತ್ತೆ ಅದಕ್ಕೆ ಕೈಕೇಯಿಯ ಉಗ್ರ ದುರ್ವಾಕ್ಯಗಳನ್ನು ಉದಾಹರಿಸುತ್ತಾನೆ. ಅದೇ ಪರ್ವದ 22:18ನೇ ಶ್ಲೋಕ. ಲಕ್ಷ್ಮಣನು ಊರಲ್ಲೇ ಇರಬೇಕೆಂದು ತನ್ನೊಡನೆ ಕಾಡಿಗೆ ಬರತಕ್ಕದ್ದಲ್ಲವೆಂದು ಅವನಿಗೆ ಹೇಳುವ ಶ್ರೀರಾಮ ಕೊಡುವ ಕಾರಣಗಳಲ್ಲಿ ಇದನ್ನು ನೋಡಿ. ಅಯ್ಯೋ, ನೀನು ನನ್ನೊಡನೆ ಬಂದರೆ ನನ್ನ ತಾಯಿಯನ್ನು ನಿನ್ನ ತಾಯಿಯನ್ನು ಗಮನಿಸುವವರು ಯಾರು? ಕೈಕೇಯಿಯು ಇನ್ನು ರಾಜ್ಯ ಬೇರೆ ಸಿಕ್ಕರೆ ಮೊದಲೇ ದುಃಖದಲ್ಲಿರುವ ತನ್ನ ಸವತಿಯರಿಗೆ ಒಳ್ಳೆಯದನ್ನು ಮಾಡಲಾರಳು. ಸಾಹಿ ರಾಜ್ಯಮಿದಂ ಪ್ರಾಪ್ಯ ನಪಸ್ಯ ಅಶ್ವತೇಹೇ ಸುತ ದುಃಖಿತಾನಾಂ ಸಪತ್ನೀನಾಂ ನ ಕರಿಷ್ಯತಿ ಶೋಭನಂ. ಅಯೋಧ್ಯಾಕಾಂಡದ 31ನೇ ಸರ್ಗ 13ನೇ ಶ್ಲೋಕ. ಗಂಗೆಯನ್ನು ದಾಟಿ ಅತ್ತ ಸುಮಂತ್ರನನ್ನು ಅಯೋಧ್ಯೆಗೆ ಕಳುಹಿ ಮೊದಲ ರಾತ್ರಿಯನ್ನು ಅಡವಿಯಲ್ಲಿ ಕಳೆಯುವ ಶ್ರೀರಾಮಚಂದ್ರ ಲಕ್ಷ್ಮಣನನ್ನು ನೀನೀಗಲೇ ಊರಿಗೆ ಹೋಗಿ ಬಾ ಎಂದು ಹೇಳಿ ತನ್ನ ತಾಯಿ ತಂದೆಯರ ಸ್ಥಿತಿಯನ್ನು ನೆನೆದು ಹಲಬುವಾಗ ಅಪೀದಾನಿಂ ನ ಕೈಕೇಯಿ ಸೌಭಾಗ್ಯ ಮದಮೋಹಿತ ಕೌಸಲ್ಯಾಂಚ ಸುಮಿತ್ರಾಂಚ ಸಂಪ್ರಬಾಧೇತ ಮತ್ಕೃತೆ ಎನ್ನುತ್ತಾನೆ. ತನ್ನ ರೂಪದ ಮದದಿಂದಲೂ ಸೌಭಾಗ್ಯದ ದೆಸೆಯಿಂದಲೂ ಅಹಂಕಾರ ತಲೆಗೇರಿದ ಕೈಕೇಯಿಯು ಈಗ ನನ್ನ ಸಲುವಾಗಿ ನನ್ನ ನಿನ್ನ ತಾಯಂದಿರನ್ನು ಬಾಧಿಸುತ್ತಿರಲಾರಳಷ್ಟೇ. ಕೈಕೇಯಿಯ ಈ ದುರ್ಗುಣಗಳು ಅರಮನೆಯಲ್ಲಿ ವಿಖ್ಯಾತವಾಗಿದ್ದು ಎಂಬುದನ್ನು ಈ ನಿದರ್ಶನಗಳು ತೋರಿಸುತ್ತವೆ. ತಲೆ ನೆಟ್ಟಗಿದ್ದಾಗ ಕೈಕೇಯಿಯು ಒಂದು ರೀತಿ ನಡೆಯುವವಳು. ಆದರೆ ಒಂದು ವಿಚಾರ, ಕೆಟ್ಟದ್ದೋ ಒಳ್ಳೆಯದೋ ತಲೆಗೆ ಹತ್ತಿತೆಂದರೆ ಅವಳಷ್ಟು ಕಠಿಣ ಹೃದಯಳು ಬೇರಾರೂ ಆಗುತ್ತಿರಲಿಲ್ಲ ಅಷ್ಟು ಕಪಿಮುಷ್ಟಿ ಅವಳ ಮನಸ್ಸು, ಅಷ್ಟು ಚಂಡಿ ಅವಳು. ಅದರ ಮುಂದಿನ ಪರಿಣಾಮವನ್ನು ಅವಳೆಂದೂ ವಿಚಾರಿಸುತ್ತಿರಲಿಲ್ಲ. ಆ ಪರಿಣಾಮ ತಿಳಿದದ್ದಾದರೂ ಅದರತ್ತ ಕುರುಡಾಗಿ ಬಿಡುತ್ತಿದ್ದಳು. ಅಷ್ಟು ಭೀಕರ ಅವಳ ಸ್ವಭಾವ. ರಾಮನನ್ನೆಷ್ಟು ಪ್ರೀತಿಸಿದ್ದಳೋ ರಾಮಾಭಿಷೇಕವನ್ನು ಅಷ್ಟೇ ದ್ವೇಷಿಸಲೂ ಆರಂಭಿಸಿದಳು. ತನ್ನ ಸ್ವಭಾವ ಅವಳಿಗೆ ತನ್ನ ತಾಯಿಯಿಂದ ಬಂದಿತ್ತು. ಇದನ್ನು ಶ್ರೀರಾಮಾಯಣ ಹೇಳುತ್ತದೆ. ದಶರಥ ಹೇಳಿದರೂ, ಕಾಲಿಗೆ ಬಿದ್ದರೂ, ಅಂಗಲಾಚಿದರೂ ಮನ ಕರಗದ ಈ ಶಿಲಾ ಹೃದಯೆಯನ್ನು ಸುಮಂತ್ರ ದಶರಥನೆದುರೇ ಅವಾಚ್ಯ ಶಬ್ದಗಳಲ್ಲಿ ಧಿಕ್ಕರಿಸುತ್ತಾನೆಂದರೆ ಅವನವರೆಗೂ ಇವಳ ಶೀಲ ಬಹಿರಂಗವಾಗಿತ್ತು. ಅವನಿಗೆ ಅರಮನೆಯಲ್ಲಿ ದೊರೆಯ ಮುದ್ದಿನ ರಾಣಿಯನ್ನು ಹೀನಾಮಾನವಾಗಿ ಬೈಯುವ ಸ್ವಾತಂತ್ರ್ಯವೂ ಇತ್ತೆಂದರೆ ಸತ್ಯದ ವಾತಾವರಣಕ್ಕೆ ಎಷ್ಟು ಮುಕ್ತ ಸ್ವಾಗತವಿತ್ತೆಂದು ಕಲ್ಪಿಸಿಕೊಳ್ಳಿರಿ. ಸುಮಂತ್ರನಂತೆಯೇ ಇತರರಿಗೂ ಕೈಕೇಯಿಯ ಸ್ವಭಾವ, ಸಿಡುಕು, ಮೊಂಡತನ ಬಗೆಗೆ ಚೆನ್ನಾಗಿ ತಿಳಿದು ದೊರೆಯ ಗೌರವಕ್ಕಾಗಿ ಬಾಯಿ ಮುಚ್ಚಿಕೊಂಡಿರುತ್ತಿದ್ದರು. ಈಗ ಅದನ್ನು ಬಹಿರಂಗವಾಗಿ ವ್ಯಕ್ತಪಡಿಸುವ ಕಾಲ ಬಂತು. ಸುಮಂತ್ರ ಹೇಳುವ ಈ ಮಾಹಿತಿ ನೋಡಿ. ಕೈಕೇಯಿಯ ತಂದೆ ಅಶ್ವಪತಿಗೆ ಒಬ್ಬ ಯೋಗೀಶ್ವರನು ಪ್ರಾಣಿ ಪಶು ಪಕ್ಷಿಗಳ ಮಾತನ್ನೂ ಅರಿಯುವ ಶಕ್ತಿಯನ್ನು ತನ್ನ ಯೋಗ ಪ್ರಭಾವದಿಂದ ಕೊಟ್ಟಿದ್ದನು. ಆದರೆ ಅದು ತನಗೆ ಗೊತ್ತಿದೆ ಎಂಬುದನ್ನು ಯಾರಿಗೂ ಬಹಿರಂಗಪಡಿಸಬಾರದೆಂಬುದನ್ನು ಅವನು ನಿಯಮವನ್ನಾಗಿ ವಿಧಿಸಿದ್ದ. ಒಮ್ಮೆ ಹಾಸಿಗೆಯಲ್ಲಿ ಅಶ್ವಪತಿಯೂ ಅವನ ಪತ್ನಿಯೂ ಅಂದರೆ ಕೈಕೇಯಿಯ ತಾಯಿಯೂ ಮಲಗಿರುವಾಗ ಹಾಸಿಗೆಯ ಕೆಳಗೆ ಒಂದು ಜೋಡಿ ಇರುವೆಗಳು ಪ್ರೇಮಾಲಾಪ ಮಾಡುತ್ತಿದ್ದುದು ದೊರೆಯ ಕಿವಿಗೆ ಬಿದ್ದು, ಪ್ರಾಣಿಗಳಲ್ಲೂ ಇಷ್ಟು ಪ್ರೇಮ ಉಂಟೆ ಎಂದು ವಿಸ್ಮಿತನಾಗಿ ಕೊಂಚ ನಕ್ಕನಂತೆ. ಅದನ್ನು ಕಂಡ ರಾಣಿ, ಅದೇಕೆ ನಕ್ಕಿರಿ ಹೇಳಿ ಎಂದು ಪೀಡಿಸಿ ನಿರ್ಬಂಧಿಸುತ್ತಾಳೆ. ನಿಯಮಬದ್ಧನಾದ ದೊರೆ ಹೇಳಿದರೆ ನಾನು ಸಾಯುತ್ತೇನೆ ಎನ್ನುತ್ತಾ ಹೇಳದಾದಾಗ, ನಾನು ಸಾಯುತ್ತೇನೆ, ನೀವು ಸತ್ತರೂ ಸರಿ ಹೇಳಿ, ಇಲ್ಲವಾದರೆ ನೀವು ಬೇರಾವಳನ್ನು ನೆನೆಸಿಕೊಂಡಿರಬೇಕು ಎಂದು ಚುಚ್ಚು ಮಾತಾಡುತ್ತಾಳೆ. ಇಕ್ಕಟ್ಟಿನಲ್ಲಿ ಸಿಲುಕಿದ ಅಶ್ವಪತಿ ಆ ಸರಿ ರಾತ್ರಿಯಲ್ಲೂ ಆ ಯೋಗೀಶ್ವರನನ್ನು ಹುಡುಕಿ ಅವನ ಬಳಿ ಹೋಗಿ, ಈಗ ನಾನೇನು ಮಾಡಲಿ ಎಂದು ಕೇಳಿದಾಗ ಆ ಯೋಗಿಯು, ದೊರೆಯೇ, ನಿನ್ನ ಮಡದಿಯು ಸಾಯಲಿ, ಧ್ವಂಸವಾಗಲಿ, ನೀನು ಮಾತ್ರ ಈ ವಿದ್ಯೆಯನ್ನು ನಿನಗೆ ತಿಳಿದಿದೆಯೆಂದು ಅವಳಿಗೆ ಹೇಳತಕ್ಕದ್ದಲ್ಲ ಎಂದು ಅಪ್ಪಣೆ ಮಾಡಲು ಈ ಸಂಕಟದಿಂದ ಪಾರಾಗಲು ದೊರೆ ರಾಣಿಯನ್ನೇ ಹೊರಗಟ್ಟಿ ರಾಣಿಯನ್ನು ಪರಿತ್ಯಜಿಸಿ ಮುಂದೆ ಕುಬೇರನಂತೆ ಸುಖನಾಗಿದ್ದನೆಂಬುದೇ ಇತಿಹಾಸ. ಅಯೋಧ್ಯಾಕಾಂಡದ 35ನೇ ಸರ್ಗ 16ರಿಂದ 25ರ ಶ್ಲೋಕ. ಇದನ್ನು ಹೇಳುವ ಸುಮಂತ್ರ, ಎಲೈ ಚಂಡಿ, ನಿನ್ನ ತಾಯಿಗೆ ಸರಿಯಾದ ಮಗಳಾಗಿರುವೆ. ಬೇವಿನ ಗಿಡದಿಂದ ಜೇನು ತಯಾರಾಗುವುದೇ? ನಿನ್ನ ತಾಯಿಯ ಚರಿತ್ರೆ ಸುಪ್ರಸಿದ್ಧವಿದೆ ಎಂಬ ಪೀಠಿಕೆಯನ್ನು ಹಾಕಿ, ಎಲೆ ಪಾಪದರ್ಶಿನಿಯೇ, ದುರ್ಜನರ ದಾರಿಯನ್ನು ಹಿಡಿದು ಇಂತಹ ಅನ್ಯಾಯದ ವರಗಳನ್ನು ನೀನು ಕೇಳಬಹುದೇ? ಲೋಕದ ಗಾದೆಯ ಮಾತು ತಂದೆಯಂತೆ ಮಗ, ತಾಯಿಯಂತೆ ಮಗಳು ಎಂಬುದು ಸರಿಯಾಗಿಯೇ ಇದೆ. ಈಗಲಾದರೂ ದೊರೆಗೆ ಬೊಗಳು, ರಾಮನಿಗೆ ರಾಜ್ಯಾಭಿಷೇಕವಾಗಲಿ ಎನ್ನುತ್ತಾನೆ. ಈ ಮಾತುಗಳಲ್ಲಿ ಅಶ್ವಪತಿಯು ತನ್ನ ಪತ್ನಿಯನ್ನು ಪರಿತ್ಯಜಿಸಿದಂತೆ ದಶರಥನೂ ಕೈಕೇಯಿಯನ್ನು ಪರಿತ್ಯಾಗ ಮಾಡಿ ಸಂಕಟ ಮುಕ್ತನಾಗಬಹುದೆಂಬ ಸೂಚನೆ ಎಷ್ಟು ಎಚ್ಚರಿಕೆಯಿಂದ ಬಂದಿದೆ ಎಂಬುದು ಗಮನೀಯ. ಪ್ರಾಯಃ ದಶರಥನಿಗೆ ಕೈಕೇಯಿಯು ಹೆಂಡತಿಯಾಗಿ ಬಂದದ್ದು ಸುಮಂತ್ರಾದಿ ಮಂತ್ರಿಗಳಿಗೆ ಒಪ್ಪಿಗೆ ಇರಲಿಲ್ಲ. ಜಗತ್ಪ್ರಸಿದ್ಧ ದುರ್ನಡತೆಯ ತಾಯಿಯ ಮಗಳೆಂಬುದು ಮೊದಲೇ ತಿಳಿದಿದ್ದವರು ಇವರು. ತಾಯೈ ಪಾರ್ತು ಮಗಳೈಕೊಳ್ಳು, ಪಾಲೈರ್ಪಾತು ಪಶುವೈಕೊಳ್ಳು ಎಂಬ ತಮಿಳು ಗಾದೆಯಂತೆ ತಾಯಿ ಎಂಥವಳೆಂಬುದನ್ನು ತಿಳಿದೇ ಕನ್ಯಾ ಸಂಬಂಧವನ್ನು ಮಾಡಬೇಕೆಂಬ ನಿಯಮಕ್ಕೆ ದಶರಥನ ಅಪುತ್ರತ್ವ ಬಾಧಕವಾಯಿತೆಂದು ಕಾಣುತ್ತದೆ. ಗೋವನ್ನು ಕೊಳ್ಳುವವನು ಅದೆಷ್ಟು ಹಾಲುಗರೆಯುತ್ತದೆ ಎಂಬುದನ್ನು ನೋಡಬೇಕೆಂಬುದು ಈ ಗಾದೆಯ ಇನ್ನೊಂದು ಭಾಗದ ಅರ್ಥ. ರಾಮಾಭಿಷೇಕವಾದ ಮೇಲೆ ದಶರಥನೇ ಕಾಡಿಗೆ ಹೋಗುವುದು ಯುಕ್ತವೆಂದೂ ಸುಮಂತ್ರ ಸೂಚಿಸುತ್ತಾನೆ. ರಾಮನಿಗೆ ರಾಜ್ಯ ಕೊಟ್ಟವಳೆಂಬ ಖ್ಯಾತಿ ಕೈಕೇಯಿಗೇ ಬರಲೆಂದೂ ಸೂಚಿಸುತ್ತಾನೆ. ಈ ಸಾಮ ಮಾತುಗಳಿಗೂ ತೀಕ್ಷ್ಣ ವಾಕ್ಯಗಳಿಗೂ ಅವಳ ಹೃದಯ ಕರಗಲಿಲ್ಲ, ಸುಮಂತ್ರನ ಮೇಲೆ ರೇಗಲೂ ಇಲ್ಲ, ಪಾಶ್ಚಾತ್ತಾಪ ಪಡಲೂ ಇಲ್ಲ, ಮುಖ ವಿಕಾರ ಸಹ ಆಗಲಿಲ್ಲವಂತೆ. ಈ ಭಾಗದ ಮುಂದಿನ ವಿವರಣೆಯನ್ನು ನಾಳಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.